ನಮಸ್ತೆ ಎಲ್ರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಜೊತೆನೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೂ ವೀಡಿಯೋಸ್ ಮಾಡಬೇಕು ಅಂತ ಮೋಟಿವೇಶನ್ ಬರುತ್ತೆ. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಜೊತೆನೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ಹೇಳಿದ್ದೆ ಅಲ್ವಾ ನಿಮಗೆ, ಐದು ದಿನ ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿ. ಅದರಲ್ಲಿ ಇದು ಎರಡನೇ ದಿನ. ಇದು ಸ್ಯಾಟರ್ಡೇ ಮಾರ್ನಿಂಗ್ ವ್ಲಾಗು. ನಾನು ಬೆಳಗ್ಗೆ ಬೇಗನೆ ಎದ್ದು ದೇವಸ್ಥಾನಕ್ಕೆ ಹೋಗಿ ಮತ್ತೆ ಅಭಿಷೇಕ ಪೂಜೆ ಎಲ್ಲ ಮಾಡಿಸಿ, ಅರಳಿಕಟ್ಟೆ ಹತ್ರ ಒಂದು ಅರಳಿಕಟ್ಟೆ ಎಲ್ಲ ಸುತ್ತಿ ಬಂದೆ ಪೂಜೆ ಮಾಡಿ. ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು ಅರಳಿಕಟ್ಟೆ ಸುತ್ತಿದ್ರೆ ಒಳ್ಳೆ ಗಂಡ ಸಿಗ್ತಾನೆ ಅಂತ ಹೇಳಿ. ಅದ್ರ ಎಷ್ಟರ ಮಟ್ಟಿಗೆ ನಿಜನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಆದರೆ ಒಂದು ಸೈಂಟಿಫಿಕ್ ರೀಸನ್ ಅಂತೂ ಇದ್ದೇ ಇರುತ್ತೆ ಹಿಂದಿನ ಕಾಲದವ್ರು ಹೇಳಿದ್ದಾರೆ ಅಂತ ಹೇಳಿದ್ರೆ. ಸೊ ನಾನು ಅದನ್ನೆಲ್ಲ ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ನೆಕ್ಸ್ಟ್ ಇವಾಗ ನಾವು ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು. ಸೊ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ ಹೊಸಕೋಟೆಯಿಂದ. ನೆಕ್ಸ್ಟ್ ಇಲ್ಲಿ ನಾವು ಇವಾಗ ಮೆಟ್ರೋ ಇರೋದ್ರಿಂದ ನಮ್ಗೆ ಇವಾಗ ಸಿಟಿ ಒಳಗಡೆ ಓಡಾಡೋದಕ್ಕೆ ಏನು ಕಷ್ಟ ಅಂತ ಹೇಳಲ್ಲ, ಅನಿಸಲ್ಲ. ಯಾಕಂದರೆ ಟಿನ್ ಫ್ಯಾಕ್ಟ್ರಿಯಿಂದ ಡೈರೆಕ್ಟಾಗಿ ನಾವು ಹೋಗ್ಬೋದು ಎಲ್ಲ ಕಡೆ. ಈಗ ಟಿನ್ ಫ್ಯಾಕ್ಟ್ರಿ ತನಕನೂ ನಮಗೆ ಮೆಟ್ರೋ ಇದೆ. ಹೊಸಕೋಟೆಯಿಂದ ಸ್ವಲ್ಪ ಬಸ್ಸಲ್ಲಿ ಬರಬೇಕಾಗುತ್ತೆ, ಬಂದು ಟಿನ್ ಫ್ಯಾಕ್ಟ್ರಿ ಮೆಟ್ರೋಗೆ ಹೋಗಬೇಕು. ನಾವು ಟಿನ್ ಫ್ಯಾಕ್ಟ್ರಿ ಮೆಟ್ರೋಯಿಂದ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗಿದ್ದು. ಸೊ ಅಲ್ಲಿ ಸ್ವಲ್ಪ ನಮ್ಮ ಮನೆಯವ್ರದ್ದು ಏನೋ ಕೆಲಸ ಇತ್ತು ಅಂತ ಹೇಳಿ ಮಹಾಲಕ್ಷ್ಮಿ ಲೇಔಟ್ಗೆ ಕರ್ಕೋಗಿದ್ರು. ಅಲ್ಲಿಂದ ಮತ್ತೆ ನಾವು ಚಿಕ್ಕಪೇಟೆಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ ಮತ್ತೆ ಮೆಟ್ರೋದಲ್ಲೇ. ಮೆಟ್ರೋ ಇರೋದ್ರಿಂದ ಅಂತೂ ಇವಾಗ ಸಿಟಿ ಒಳಗಡೆ ಓಡಾಡೋದಕ್ಕೆ ತುಂಬಾ ಈಸಿ ಆಗಿದೆ. ಯಾವುದೇ ಟ್ರಾಫಿಕ್ ಇಲ್ಲದೆ ಏನೂ ಇಲ್ಲದೆ ಆರಾಮಾಗಿ ಓಡಾಡ್ಕೊಂಡು ಹೋಗ್ಬರ್ಬೋದು. ಮುಂಚೆ ಎಲ್ಲ ಬಸ್ಸಲ್ಲಿ ಹೋಗಿ ಆ ಟ್ರಾಫಿಕ್ಕು ತುಂಬ ಕಿರಿಕಿರಿ ಅನ್ನಿಸ್ತಿತ್ತು. ಇವಾಗ ಮೆಟ್ರೋ ಇರೋದ್ರಿಂದ ಆರಾಮಾಗಿ ಹೋಗಿ ಬರ್ಬೋದು. ಆ್ಯಂಡ್ ಇವಾಗ ಚಿಕ್ಕಪೇಟೆಗೆ ಹೋದ್ವಿ ನಾವು. ಫೈನಲಿ ಚಿಕ್ಕಪೇಟೆಗೆ ರೀಚ್ ಆದ್ವಿ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಇದೆಲ್ಲ ಮೆನ್ಸ್ ವೇರೆ. ತುಂಬ ಅಂದರೆ ತುಂಬ ಕಲೆಕ್ಷನ್ಸು, ತುಂಬ ವೆರೈಟೀಸ್ ಇತ್ತು. ಬಟ್ ಇಲ್ಲಿ ಯಾವುದೂ ಕೂಡ ರೀಟೇಲಿಗೆ ಸಿಗಲ್ಲ, ಎಲ್ಲನೂ ಹೋಲ್ಸೇಲೆ. ನಾವು ಕೇಳ್ದೋ ನೋಡೋಣ ತಗೊಳ್ಳೋಣ ಅಂತ ಹೇಳಿ, ಬಟ್ ಯಾವುದೂ ಹೋಲ್ಸೇಲ್ ಎಲ್ಲ ಹೋಲ್ಸೇಲೇನೆ, ಯಾವುದು ರೇಟಲ್ಲೂ ಸಿಗಲ್ಲ. ನೆಕ್ಸ್ಟ್ ನಾನಿಲ್ಲಿ ನನ್ನ ಟೈಲರಿಂಗ್ ಐಟಮ್ಸ್ನ ತಗೊಳ್ಳೋಣ ಅಂತ ಬಂದೆ. ಅಂದರೆ ಥ್ರೆಡ್ಡು ಇಲ್ಲ ಪೈಪಿಂಗ್ ಕ್ಲಾತ್ ಆಗಿರ್ಬೋದು ಈ ಥರದ್ದು. ನನಗಿಲ್ಲಿ ನಾನು ಯಾವಾಗಲೂ ಅಷ್ಟೇ ಚಿಕ್ಕಪೇಟೆಗೆ ಹೋದಾಗ ಇಲ್ಲೇ ತೊಗೊಳ್ಳೋದು, ತುಂಬ ಕಡಿಮೆಗೂ ಸಿಗುತ್ತೆ. ಮತ್ತು ಹೊಸಕೋಟೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಕಡಿಮೆಗೆ ಸಿಗುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕಪೇಟೆಗೆ ಹೋದಾಗೆಲ್ಲ ತೊಗೊಬಂದ್ಬಿಡ್ತೀನಿ. ಈ ಲೇಸ್ಗಳು ಈ ಥರದ್ದೆಲ್ಲ ಅಲ್ಲೇ ತೊಗೊಂಬರ್ತೀನಿ. ವೆರೈಟಿ ಆಫ್ ಕಲೆಕ್ಷನ್ ಸಿಗುತ್ತೆ ಕಣ್ರಿ. ಎಷ್ಟು ನೀವು ಕಣ್ಣು ಹಾಯಿಸಿದಷ್ಟು ಕೂಡ ನಿಮಗೆ ವೆರೈಟಿ ಆಫ್ ಕಲೆಕ್ಷನ್ ಸಿಗುತ್ತೆ. ಸಾಗರ ಅದು ಚಿಕ್ಕಪೇಟೆ ಅನ್ನೋದೊಂದು ದೊಡ್ಡ, ನಿಜವಾಗ್ಲೂ ಕೂಡ ದೊಡ್ಡ ಸಾಗರ ಇದೊಂದು. ಯಾವ ಕಡೆ ಕಣ್ಣು ಹಾಯಿಸಿದ್ರೂ ಕೂಡ ನಿಮಗೆ ಏನು ಬೇಕು ಸಿಕ್ಕೇ ಸಿಗುತ್ತೆ, ಇಂಥದ್ದು ಸಿಗಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಚಿಕ್ಕಪೇಟೆಯಲ್ಲಿ ಎಲ್ಲ ಕೂಡ ಸಿಗುತ್ತೆ. ನೀವು ಈ ಥರ ಪ್ಯಾಟ್ರನ್ ಬೇಕು, ಇದು ಬೇಕು ಅಂತ ಹೇಳಿದ್ರೆ ಸಾಕು, ಪ್ರತಿಯೊಂದೂ ಸಿಗುತ್ತೆ ಅಲ್ಲಿ. ನಾನು ಅಲ್ಲೆಲ್ಲ ತೊಗೊಂಡಾದ್ಮೇಲೆ ಸ್ವಲ್ಪ ಸೀರೆ ತೊಗೊಳ್ಳೋಣ ಅಂತ ಹೇಳಿ ಬಂದೆ. ನಾನು ಫಸ್ಟ್ ಟೈಮ್ ಬಂದಿದ್ದು ಇವ್ರ ಅಂಗಡಿಗೆ, ಮಿಲನ ಫ್ಯಾಷನ್ ಅಂತ ಹೇಳಿ. ನೀವು ಚಿಕ್ಕಪೇಟೆಗೆ ಹೋದರೆ ಅಲ್ಲಿ ಎಷ್ಟೊಂದು ಜನ ನಾವು ಹೋದ ತಕ್ಷಣವೇ ಬನ್ನಿ ಮೇಡಮ್ ನಾನು ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳಿ ರೋಡಲ್ಲೇ ನಿಂತ್ಬಿಟ್ಟಿರ್ತಾರೆ. ಪಾಪ ಒಬ್ಬರು ಬಂದು ಬನ್ನಿ ಮೇಡಮ್ ನಾನು ಕರ್ಕೊಂಡು ಹೋಗ್ತೀನಿ, ಚೆನ್ನಾಗಿರೋ ಕಲೆಕ್ಷನ್ ಸಿಗುತ್ತೆ, ಕಡಿಮೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡೋದರು. ಹರಿಗೆ ಶರ್ಟು ಪ್ಯಾಂಟ್ಸ್ ಎಲ್ಲ ತೊಗೊಂಡ್ವಿ, ಮತ್ತು ಸ್ಯಾರಿಗಳನ್ನೂ ತೊಗೋಬೇಕಿತ್ತು, ಅವ್ರ ಅಂಗಡಿಲೇ ತೊಗೊಂಡ್ವಿ. ಕಲೆಕ್ಷನ್ಸು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಲಗೇಜೆಲ್ಲ ನಾವು ಅಲ್ಲೇ ಇಟ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಗೌನ್ ಮೆಟೀರಿಯಲ್ಸ್ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಕಾಲಿಡೋಕ್ಕೂ ಕೂಡ ಜಾ ತುಂಬ ಅಂದರೆ ತುಂಬ ಜನ ಇದ್ದರು. ದಯವಿಟ್ಟು ಯಾರು ನೀವು ಮಕ್ಕಳನ್ನ ಕರ್ಕೊಂಡು ಏನಾದರೂ ಸ್ಯಾಟರ್ಡೆ ಸಂಡೇ ಚಿಕ್ಕಪೇಟೆಗೆ ಹೋಗೋ ಪ್ಲ್ಯಾನ್ ಇದ್ದರೆ ಖಂಡಿತವಾಗ್ಲೂ ಮಾಡಬೇಡಿ. ಫ್ರೀ ಇದ್ದಾಗ ಸೋಮವಾರದಿಂದ ಶುಕ್ರವಾರ ಟೈಮಲ್ಲಿ ಫ್ರೀ ಇರುತ್ತೆ, ಆವಾಗ ಹೋಗಿ. ಸ್ಯಾಟರ್ಡೆ ಸಂಡೇ ಮಾತ್ರ ಹೋಗಲೇಬೇಡಿ, ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಫೈನಲಿ ನಾವು ಅಲ್ಲಿ ಏನು ಗೌನ್ ಮೆಟೀರಿಯಲ್ಸ್ ಏನು ತೊಗೊಳ್ಳಿಲ್ಲ, ಇಷ್ಟೇ ಸಾಕು ಅಂತ ಹೇಳಿ ಲಗೇಜ್ ಎಲ್ಲ ಜಾಸ್ತಿ ಇತ್ತು ಅಂತ ಹೇಳಿ ಸೊ ನಾವು ಆಟೋದಲ್ಲಿ ವಿಶ್ವೇಶ್ವರಯ್ಯ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಮೆಟ್ರೋದಲ್ಲೇ ಹೋಗ್ಬಿಡೋಣ, ಇಷ್ಟೊತ್ತಲ್ಲಿ ಟ್ರಾಫಿಕ್ ಜಾಸ್ತಿ ಇರುತ್ತೆ ಅಂತ ಹೇಳಿ. ತುಂಬ ಅಂದರೆ ತುಂಬ ಜನ ಮತ್ತು ಟ್ರಾಫಿಕ್ಕು ಕೂಡ ಅಷ್ಟೇ ಇತ್ತು. ಚಿಕ್ಕಪೇಟೆಯಿಂದ ನಾವು ಆ ಲಗೇಜ್ ಹಿಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬರೋ ಅಷ್ಟೊತ್ತಿಗೆ ಆಗ್ತಾನೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಆಟೋದಲ್ಲೇ ಬಂದುಬಿಟ್ವಿ. ಯಾರಾದರೂ ನೆಕ್ಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋಗೋದಿದ್ರೆ ಖಂಡಿತವಾಗ್ಲೂ ಸ್ಯಾಟರ್ಡೆ ಸಂಡೇ ಮಾತ್ರ ಹೋಗಬೇಡಿ. ತುಂಬ ಅಂದರೆ ತುಂಬ ಜನ ಇರ್ತಾರೆ. ನಾವು ಪರ್ಚೇಸು ಮಾಡೋಕ್ಕಾಗಲ್ಲ ಮತ್ತು ಅಷ್ಟು ಪೇಷನ್ಸೂ ಇರಲ್ಲ ಜನಗಳು. ಸೊ ಆ ಕಿರಿಕಿರಿ ಮಧ್ಯೆ ತಲೆಯೆಲ್ಲ ಕೆಟ್ಟೋಗ್ಬಿಡುತ್ತೆ, ಅಷ್ಟು ಪೇಷನ್ಸ್ ಲೆವೆಲ್ ಕಳೆದೋಗ್ಬಿಡುತ್ತೆ. ಆದ್ರೂ ಮಟ್ ಬಟ್ ಕಲೆಕ್ಷನ್ಸ್ ಎಲ್ಲ ತುಂಬಾ ಇರುತ್ತೆ. ಫೈನಲಿ ನಾವು ಮೆಟ್ರೋಗೆ ಬಂದ್ವಿ, ಬಂದು ಹೊಸಕೋಟೆ ಕಡೆ ಹೊರಟ್ವಿ. ಮೆಟ್ರೋಯಿಂದ ಮತ್ತೆ ಟಿನ್ ಫ್ಯಾಕ್ಟ್ರಿಗೆ ಬಂದು ಮತ್ತೆ ಅಲ್ಲಿಂದ ಬಸ್ಗೆ ಹೊರಡಬೇಕು ನಾವು. ಸೊ ಇವತ್ತಿನ ವ್ಲಾಗ್ ಇಷ್ಟಿತ್ತು. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಜೊತೆಯೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thanks for watching.